ಎಂ.ಎಂ. ಬ್ರೈಟ್ ಶಾಲೆಯಲ್ಲಿ 128 ವಿವಿಧ ಮಾದರಿಯ ವಸ್ತು ಪ್ರದರ್ಶನ, ಬ್ರೈಟ್ ಇನ್ನೋವೆಟಿವ್ ವರ್ಲ್ಡ್. ವಿದ್ಯಾನಗರದಲ್ಲಿ ಇರುವಂತಹ ಎಂ.ಎಂ. ಬ್ರೈಟ್ ಸ್ಕೂಲ್ನಲ್ಲಿ ವಿದ್ಯಾರ್ಥಿಗಳಿಂದ ವಿವಿಧ ಮಾದರಿಯ 128 ಮಾಡೆಲ್ಗಳ ವಸ್ತು ಪ್ರದರ್ಶನ ನಡೆಯಿತು. ವಸ್ತು ಪ್ರದರ್ಶನದಲ್ಲಿ ವಿಜ್ಞಾನ, ಇತಿಹಾಸ, ಕನ್ನಡ, ಸಮಾಜ ಇನ್ನು ಮುಂತಾದ ಹಲವು ವಿವಿಧ ಮಾದರಿಗಳು, ಗಣಿತ, ರೇಖಾಗಣಿತದ ಮಾದರಿಗಳನ್ನು ವಿದ್ಯಾರ್ಥಿಗಳು ತಯಾರಿಸಿ ಅದರ ಬಗ್ಗೆ ಬಂದಿರುವಂತಹ ಪೋಷಕರಿಗೂ, ಶಿಕ್ಷಕರಿಗೂ, ಸಾರ್ವಜನಿಕರಿಗೆ ವಿವರಣೆ ಕೊಟ್ಟಿದ್ದಾರೆ. ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ಕಲಿಕೆಗೆ ಪೂರಕವಾದ ಸಂಗೀತ, ಸಾಹಿತ್ಯ, ಸಾಂಸ್ಕೃತಿಕ, ಕ್ರೀಡೆ ಮುಂತಾದ ಚಟುವಟಿಕೆಯಲ್ಲಿ ಭಾಗವಹಿಸುವ ಅವಕಾಶ ಕಲ್ಪಿಸಿದ್ದಾರೆ. ಇಂದು ಅನೇಕ ಮಾದರಿಯ ವಸ್ತು ಪ್ರದರ್ಶನವನ್ನು ಅನಾವರಣ ಮಾಡಿದ್ದೇವೆ. ನಿಜಕ್ಕೂ ನಮ್ಮ ಶಾಲೆಯ ಶಿಕ್ಷಕರಿಗೂ ಸಂಸ್ಥಾಪಕರಿಗೂ ಧನ್ಯವಾದಗಳು ಎಂದು 9ನೇ ತರಗತಿ ವಿದ್ಯಾರ್ಥಿನಿ ಮಾನ್ಯ ಹೇಳಿದ್ದಾರೆ. ನಮ್ಮ ಶಾಲೆಯಲ್ಲಿ ಈ ವರ್ಷ ಬ್ರೈಟ್ ಇನ್ನೋವೇಟಿವ್ ವರ್ಲ್ಡ್ ಎಂಬ ಹೆಸರಿನಿಂದ ವಿದ್ಯಾರ್ಥಿಗಳು ವಿವಿಧ ವಿಭಾಗದ 128 ಮಾದರಿಯ ಪ್ರಾಜೆಕ್ಟ್ಗಳನ್ನು ತಯಾರಿಸಿ ಪ್ರದರ್ಶಿಸಲಾಗಿದೆ. ಜ್ಞಾನ ಸಂಪಾದನೆ ವೃದ್ಧಿಸಲು, ಬುದ್ಧಿಶಕ್ತಿಯನ್ನು ಹೆಚ್ಚಿಸಲು, ವಿದ್ಯಾರ್ಥಿಗಳಲ್ಲಿನ ತಮ್ಮ ಪ್ರತಿಭೆ ಅನಾವರಣಗೊಳಿಸಲು ಶಿಕ್ಷಕರು ಕಲಿಸಿದಾಗ ಅವರೇ ಪ್ರಾಯೋಗಿಕವಾಗಿ ತಯಾರು ಮಾಡಿದಂತಹ ವಿವಿಧ ಪ್ರಕಾರದ ಪ್ರದರ್ಶನವನ್ನ ಪ್ರದರ್ಶಿಸಿದ್ದಾರೆ ಎಂದು ಶಾಲೆಯ ಕಾರ್ಯದರ್ಶಿ ಅಶ್ವಿನಿ ಪ್ರಸಾದ್ ಹೇಳಿದ್ದಾರೆ. ಪೋಷಕ ಅನಿಲ್ ಮಾತನಾಡಿ, ವಿದ್ಯಾರ್ಥಿಗಳು ಪ್ರಾಯೋಗಿಕವಾಗಿ ಕಲಿಯುವುದಕ್ಕೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಮಕ್ಕಳು ಗುರುಗಳ ಸಹಕಾರದಿಂದ ತಯಾರಿಸಿದ ವಿಜ್ಞಾನ, ಇತಿಹಾಸ, ಸಮಾಜ ಎಲ್ಲ ಮಾದರಿಗಳು ಇಲ್ಲಿದೆ. ಸುತ್ತಮುತ್ತಲ ಬಡಾವಣೆಯ ಪೋಷಕರು ಅವುಗಳನ್ನು ನೋಡಿ ಖುಷಿಯಾಗಿದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಸಂಸ್ಥಾಪಕ ರಾಮಾಂಜನಪ್ಪ, ಶಾಲೆಯ ಮುಖ್ಯಸ್ಥ ಯೋಗೇಂದ್ರ ಪ್ರಸಾದ್, ಶಿಕ್ಷಕಿ ಸುಶೀಲಮ್ಮ ಮತ್ತು ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಎಲ್ಲರಿಗೂ ಇಂದು ಎಂ.ಎಂ. ಬ್ರೈಟ್ ಸ್ಕೂಲ್ ವತಿಯಿಂದ ಪಟೇಲ್ ಕೆಂಪಯ್ಯ ಲೇಔಟ್ ಮತ್ತು ಮಾರುತಿ ಲೇಔಟ್ ಈ ಒಂದು ಸುತ್ತಮುತ್ತ ಇರುವಂತಹ ಎಲ್ಲ ಒಂದು ಜನಸಾಮಾನ್ಯರು ಸೇರಿ ಅನೇಕ ಇಲ್ಲಿ ಮಿಡ್ಲ್ ಕ್ಲಾಸ್ ಪೀಪಲ್ಗಳಿದ್ದಾರೆ. ಅವರವರ ಮಕ್ಕಳುಗಳಿಗೂ ಮತ್ತು ಎಂ.ಎಂ. ಬ್ರೈಟ್ ಸ್ಕೂಲ್ನ ಪ್ರಾಧ್ಯಾಪಕರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಕಾರ್ಯಕ್ರಮ ಭಾಳ ಉತ್ತಮವಾಗಿ ನಡೆದು ಬರ್ತಾ ಇದೆ. ಪ್ರತಿ ವರ್ಷ, ಹೋದ ವರ್ಷನೂ ಕೂಡ ಇದೇ ರೀತಿಯೂ ಕೂಡ ಎಕ್ಸಿಬಿಷನನ್ನು ಏರ್ಪಾಡು ಮಾಡಿದ್ದು. ಆ ಏರ್ಪಾಡದಲ್ಲಿ ಪ್ರತಿಯೊಂದು ಶಾಲಾ ಮಕ್ಕಳು ಸ್ವಯಂ ಪ್ರೇರಿತವಾಗಿ ತಮ್ಮದೇ ಆದ ಒಂದು ವಿಭಿನ್ನ ರೀತಿಯಲ್ಲಿ ತಮ್ಮದೇ ಆದ ಒಂದು ಕಲೆಗಳನ್ನು, ಅಂದರೆ ನಮ್ಮ ವಿವಿಧ ರೀತಿಯ ಸಾಂಪ್ರದಾಯಿಕ ಆಗಿರ್ಬೋದು ಮತ್ತು ನಮ್ಮ ರಾಜ್ಯ ಮಟ್ಟದ ಇರುವಂಥ ಚಟುವಟಿಕೆಗಳು, ಅನೇಕ ಸೈನ್ಸಿಗೆ ಸಂಬಂಧಪಟ್ಟ, ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಮತ್ತು ಇತಿಹಾಸದ ಬಗ್ಗೆ ಸಂಬಂಧಪಟ್ಟಂಗೆ ಸುಮಾರು ನಮ್ಮ ದೇಶದಲ್ಲಿರುವಂಥ ಅನೇಕ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ವಿಷಯಗಳನ್ನು ತಿಳಿಸುತ್ತಾ ಬಂದಿದ್ದಾರೆ. ಪ್ರತಿ ವರ್ಷ ಇದೇ ರೀತಿ ನಡ್ಕೊಂಡ್ ಬರ್ತಾ ಇರೋದ್ರಿಂದ ಇಲ್ಲಿ ಕೂಡ ಪ್ರಾಧ್ಯಾಪಕರು ಮತ್ತು ಏನು ಸ್ಕೂಲ್ನ ಒಂದು ಮ್ಯಾನೇಜ್ಮೆಂಟ್ ಇದ್ದಾರೆ, ಅಶ್ವಿನಿ ಪ್ರಸಾದ್ ಅವರು ಕೂಡ ಭಾಳ ಸಹಕಾರದಿಂದ ಇಲ್ಲಿರುವಂಥ ಪೇರೆಂಟ್ಸ್ಗಳಿಗೆ ಭಾಳ ಅನುಕೂಲ ಆಗಿದೆ. ಮಕ್ಕಳು ಕೂಡ ಭಾಳ ಆಕ್ಟಿವ್ ಆಗಿ ಇಲ್ಲಿ ತಾವು ನೋಡ್ಬೋದು, ಒಳ್ಳೆ ಗುಡ್ ಕಮ್ಯುನಿಕೇಷನ್ ಇದೆ. ಏನಂದರೆ ಕೆಲವು ಕಡೆ ಹೋದರೆ ಪೇರೆಂಟ್ಸ್ಗಳು ಮಕ್ಕಳ ಜೊತೆ ಮಾತಾಡೋಕ್ಕೆ ಭಾಳ ಹಿಂಜರಿತಾರೆ. ಇಲ್ಲಿ ತಮ್ಮದೇ ಆದ ತಮ್ಮದು ಕೂಡ ಪೇರೆಂಟ್ಸ್ ಅದೇ ರೀತಿಯೇ ತಾವೇನು ಏನು ಸಲಕರಣೆಗಳು ಮಾಡ್ಕೊಂಬಂದಿದ್ದಾರೆ, ಏನು ರಿಕ್ವೈರ್ಮೆಂಟ್ಸ್ ಇದೆಯಲ್ಲ ಅದರ ಬಗ್ಗೆ ಎಲ್ಲ ವಿಶ್ಲೇಷಣೆ ಮಾಡ್ತಾ ಅನೇಕ ವಿಷಯಗಳು ಪೇರೆಂಟ್ಸ್ಗಳು ಕೂಡ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಮುಂದುವರಿತಾ ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ದೆ, ವಿದ್ಯಾರ್ಥಿಗಳು ಕೂಡ ಒಳ್ಳೆ ವಿದ್ಯಾಭ್ಯಾಸಗಳನ್ನು ಕಲಿಸ್ತಾ ಇದ್ದಾರೆ. ಸ್ಕೂಲ್ ಮಾತ್ರ ತುಂಬ ಚೆನ್ನಾಗಿದೆ, ವಾತಾವರಣನೂ ಭಾಳ ಚೆನ್ನಾಗಿದೆ. ಇಲ್ಲಿ ಅನೇಕ ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಪರ್ಸಂಟೇಜ್ಗಳನ್ನ ತಗೊಂಡು ಒಳ್ಳೊಳ್ಳೆ ಉದ್ಯೋಗದಲ್ಲೂ ಕೂಡ ಇದ್ದಾರೆ ಅಂತ ಹೇಳ್ತಾ, ಈ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಂ.ಎಂ. ಬ್ರೈಟ್ ಸ್ಕೂಲ್ನ ಎಲ್ಲ ಪ್ರಾಂಶುಪಾಲರಿಗೂ ಮತ್ತು ಪ್ರಾಧ್ಯಾಪಕರಿಗೂ ಮತ್ತು ಮ್ಯಾನೇಜ್ಮೆಂಟ್ ಅವ್ರಿಗೂ ಮತ್ತು ಪಟೇಲ್ ಕೆಂಪಯ್ಯ ಲೇಔಟ್ ಮತ್ತು ಮಾರುತಿ ಲೇಔಟ್ ಎಲ್ಲ ಜನಗಳಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಧನ್ಯವಾದ, thank you. Anil ಅಂತ ಹೇಳ್ಬಿಟ್ಟು ನನ್ನ ಮಗ ಮತ್ತು ನನ್ನ ಮಗಳು ಇಲ್ಲಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ, ಎಜುಕೇಷನ್ ತುಂಬ ಚೆನ್ನಾಗಿದೆ.
ಹೆಸರು ಮಾನ್ಯ. ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಎಂ.ಎಂ. ಬ್ರೈಟ್ ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ಇವತ್ತು ನಮ್ಮದು ಬ್ರೈಟ್ ಇನ್ನೋವೇಟಿವ್ ವರ್ಲ್ಡ್ ಅನ್ನೋ ಒಂದು ಎಕ್ಸಿಬಿಷನ್ ಇದೆ. ಇದರಲ್ಲಿ ಎಲ್ಲ ಸಬ್ಜೆಕ್ಟ್ಸ್ದು ನಾವು ಮಾಡೆಲ್ ಮಾಡಿದ್ದೀವಿ. ಆ್ಯಂಡ್ ನಾವು ಮಾಡಿರೋದು ಬಂದು ಪಿರಿಯಾಡಿಕ್ ಟೇಬಲ್ ಹೋಮ್ ಅಂತ ಮಾಡಿದ್ದೀವಿ. ನಮ್ಮ ಟೀಚರ್ಸ್ ಎಲ್ಲಾನು ತುಂಬ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ನಮ್ಗೆ ಇಲ್ಲಿ ಅಬಾಕಸ್ ಇದೆ, ವೇದಿಕ್ ಮ್ಯಾಥ್ಸ್ ಇದೆ, ರೊಬೋಟಿಕ್ಸ್ ಇದೆ. ನಮ್ಗೆ ದಿನ ದಿನ ಒಂದೊಂದು ಒಳ್ಳೆ ಒಳ್ಳೆ ವಿಷಯ ಕಲಿಯೋದಕ್ಕೂ ಸಿಗ್ತಾ ಇದೆ. ಆ್ಯಂಡ್ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿ ನಮ್ಗೆ ಈ ಮಾಡೆಲ್ ಪ್ರಿಪೇರ್ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡಿದ್ರು. ಆ್ಯಂಡ್ ಇದನ್ನು ಹೇಗೆ ಎಕ್ಸ್ಪ್ಲೈನ್ ಮಾಡಬೇಕು ಅನ್ನೋದಾಗಿರಲಿ, ಎಲ್ಲ ವಿಷಯದ ಬಗ್ಗೆನೂ ನಾಲೆಜ್ ತುಂಬ್ತಾರೆ. ಆ್ಯಂಡ್ ಇವತ್ತು ನಾವು ಈ ಮಾಡೆಲ್ ಮಾಡಿದ್ದೀವಿ ಆ್ಯಂಡ್ ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೂಡ ಕೊಡ್ತಾ ಇದ್ದೀವಿ. ಇದೇ ಥರ ನಮ್ಮ ಕರ್ನಾಟಕದಲ್ಲಿರೋ ದೇವಾಲಯಗಳ ಬಗ್ಗೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಮಾಡೆಲ್ ಮಾಡಿ ಇವತ್ತು ನಾವಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಎಲ್ಲ ಪೇರೆಂಟ್ಸ್ ಕೂಡ ಹೇಳ್ತಾ ಇದ್ದೀವಿ. ಎಲ್ಲರಿಗೂ ಎಲ್ಲದ್ರ ಬಗ್ಗೆನೂ ನಾಲೆಜ್ ಇರಲ್ಲ. ಆ ಮಾಡೆಲ್ನ ಪ್ರಿಪೇರ್ ಮಾಡೋದ್ರಿಂದ ಅದರಿಂದ ನಾವು ಒಂದು ಸ್ವಲ್ಪ ನಾಲೆಜ್ ಗೇನ್ ಮಾಡ್ಬೋದು. ಆ್ಯಂಡ್ ಇದ್ರ ನಮಗೆ ಗೊತ್ತಿರೋದನ್ನ ಇನ್ನೊಬ್ರಿಗೂ ತಿಳಿಸಿ, ಇದರಲ್ಲಿ ಏನಿದೆ, ಇದ್ರಲ್ಲಿ ಯೂಸಸ್ ಏನು ಅಂತ ಕೂಡ ನಾವು ಹೇಳ್ತಿದ್ದೀವಿ. ಆ್ಯಂಡ್ ಅದನ್ನ ನಮ್ಮ ಟೀಚರ್ಸ್ ಕೂಡ ನಮ್ಗೆ ಗೈಡ್ ಮಾಡಿದ್ದಾರೆ. ಮಾನ್ಯ.
ಅಂತ ನಾನು ಎಂ.ಎಂ. ಬ್ರೈಟ್ ಸ್ಕೂಲಲ್ಲಿ ಸೆಕ್ರೆಟರಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇದು ನಮ್ದೇ ಸ್ಕೂಲ್ ಆದ್ರಿಂದ ಇದ್ರ ಜವಾಬ್ದಾರಿ ಪ್ರತಿಯೊಂದು ನಮ್ಮ ಮೇಲೆ ಆಗಿದೆ. ಇಲ್ಲಿ ನಾವು ಮಕ್ಕಳಿಗೆ ಯಾವ ರೀತಿ ಎಜುಕೇಶನ್ ಕೊಡ್ಬೇಕು ಅನ್ನೋದ್ ಕಾನ್ಸಂಟ್ರೇಷನ್ ಅಲ್ಲದೆ ಅವ್ರ ಮೈಂಡ್ ನ ಯಾವ ರೀತಿ ಕ್ರಿಯೇಟಿವ್ ಮಾಡ್ಬೇಕು ಅನ್ನೋದ್ರಲ್ಲಿ ನಾವು ಮುಂದೆ ಹೋಗ್ತಾ ಇದೀವಿ. ಹಂಗಾಗಿ ನಾವು ಬ್ರೈಟ್ ಇನೋವೇಟಿವ್ ವರ್ಲ್ಡ್ ಪ್ರತಿ ವರ್ಷ ನಾವು ನಮ್ಮ ಸ್ಕೂಲಲ್ಲಿ ಎಕ್ಸಿಬಿಷನ್ ಆರ್ಗನೈಸ್ ಮಾಡ್ತೀವಿ. ಅದೇ ರೀತಿ ಈ ವರ್ಷ ನಾವು ಬ್ರೈಟ್ ಇನೋವೇಟಿವ್ ವರ್ಲ್ಡ್ ಅಂತ ಹೇಳಿ 2024-25 ಇಯರ್ದು ನಾವು ಇವತ್ತು ಇಟ್ಕೊಂಡಿದೀವಿ ಇಲ್ಲಿ. ನಮ್ಮ ಮಕ್ಳು ಸತತ 2 ಟು 3 ಮಂತ್ಸ್ ಇಂದ ಎಲ್ಲ ಮಾಡೆಲ್ಸ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ನಮ್ದು ಟೋಟಲ್ ಇವತ್ತು 128 models ಇದೆ. ಎಲ್ಲ ಸಬ್ಜೆಕ್ಟ್ಸ್ ಇನ್ಕ್ಲೂಡ್ ಆಗಿದೆ ಇಲ್ಲಿ. ಕನ್ನಡ, ಇಂಗ್ಲಿಷ್, ಹಿಂದಿ, ರೊಬೊಟಿಕ್ಸ್, ಅಬಾಕಸ್ ಎಲ್ಲ ಪ್ರತಿಯೊಂದು ಇದೆ. ಸೈನ್ಸು, ಸೋಷಿಯಲ್ಲು, ಮ್ಯಾಥ್ಸು, ಇಂಥ ಸಬ್ಜೆಕ್ಟ್ ಇಲ್ಲ ಅನ್ನಂಗಿಲ್ಲ. ಪ್ರತಿ ಒಂದು ಸಬ್ಜೆಕ್ಟು ನಾವು ತಗೊಂಡಿದೀವಿ. ಯಾಕಂದ್ರೆ ಬರೀ ಸೈನ್ಸ್ ಫೇರ್ ಅಂದ್ರೆ ಬರೀ ಸೈನ್ಸ್ ಮಾತ್ರ ಇಂಪಾರ್ಟೆನ್ಸ್ ಕೊಟ್ಟಂಗಾಗತ್ತೆ. ಹಂಗಾಗಿ ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಮಕ್ಳಿಗೆ ನಾಲೆಡ್ಜ್ ಇರ್ಬೇಕು ಅಂತೇಳಿ ಎಲ್ಲಾ ಸಬ್ಜೆಕ್ಟ್ ತಗೊಂಡಿದೀವಿ. ಇಲ್ಲಿ ನಮ್ದು ಸ್ಪೆಷಲ್ ಈ ಸತಿ ಮಾಡೆಲ್ ಏನಂದ್ರೆ, ನಮ್ದೇ ಆದಂತ ಸ್ಕೂಲ್ ಮಾಡೆಲ್, ನಮ್ ಸ್ಕೂಲ್ ಹೇಗಿದೆ ಅದೇ ರೀತಿ ಒಂದ್ ಮಾಡೆಲ್ ಮಾಡ್ಬೇಕು ಅಂತ ಹೇಳಿ ತುಂಬಾ ಕಷ್ಟಪಟ್ಟು ಇವ್ರು ನಮ್ ಸುಶೀಲಾ ಮ್ಯಾಮ್ ಅಂತ ಹೇಳಿ ಅವರು ಸತತ 2 ಮಂತ್ಸ್ ಇಂದ ಆ ಮಾಡೆಲ್ ಮಾಡಿದ್ದಾರೆ. ಸೊ ಅದೊಂದು ನಮ್ದು ಈ ಸತಿ ತುಂಬಾ ಸ್ಪೆಷಲ್ ಮಾಡೆಲ್ ಅಂತ ನಾನು ಹೇಳ್ತೀನಿ.
ಇದೇ ರೀತಿ ನಾವ್ ಇನ್ನೂ ತುಂಬಾ ಚೆನ್ನಾಗಿ, ಇನ್ನೂ ಕ್ರಿಯೇಟಿವ್ ಆಗಿ ನಮ್ಮ ಮಕ್ಳನ್ನ ಮಾಡ್ಬೇಕು, ಇನ್ನೂ ಕ್ರಿಯೇಟಿವ್ ಪ್ರಾಜೆಕ್ಟ್ಸ್ ಮಾಡಿಸ್ಬೇಕು ಅನ್ನೋ ಆಸೆ ಇದೆ. ಇದೇ ರೀತಿ ನಾವು ಕಂಟಿನ್ಯೂ ಮಾಡ್ತೀವಿ. Thank you.